ಸರ್, ಇವತ್ತಿನ ಹೋರಾಟವನ್ನ ನಾವು belagavi ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಪ್ರಧಾನ ಕಚೇರಿಯಲ್ಲಿ ಹೋರಾಟ ನಡೆಸಬೇಕಂತ ನಿನ್ನೆ ರಾತ್ರಿ ನಾವು ಯೋಚನೆ ಮಾಡಿದ್ವಿ. ಯಾಕಂತಂದ್ರೆ 50% 50% ಅಂತ ಯೋಚನೆ ಮಾಡಿ, ಯಾಕಂದ್ರೆ ರಾಜ್ಯದ ಜಿಲ್ಲೆಯಲ್ಲಿನ ರೈತರಿಗೆ ಯಾವುದೇ ರೀತಿಯಾದ ಅನಾನುಕೂಲತೆಗಳು ಆಗಬಾರದನ್ನೋ ಯೋಚನೆಯಿಂದ ಕೇವಲ 50% ನಮ್ಮ ಸಿಬ್ಬಂದಿಗಳು ಪ್ರಧಾನ ಕಚೇರಿಯಲ್ಲಿ ಬಂದಿದ್ದಾರೆ. ಇಲ್ಲಿ ಈಗ ಸೂಕ್ಷ್ಮವಾಗಿ ವಿಚಾರ ಮಾಡಿದಾಗ ಈ ಏನು Laxman Savadi ಅವರು ನಮ್ಮ ನೌಕರರ ಒಕ್ಕೂಟದ ಅಧ್ಯಕ್ಷರ ಮೇಲೆ ಏನು ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಹೋರಾಟವನ್ನು ನಡೆಸ್ತಾ ಇದ್ದೀವಿ. ತದನಂತರ ನಾವು ಅಥಣಿಗೆ ಹೋಗಿ ಬಂದು ಅಥಣಿಯಲ್ಲಿ ಸ್ಟ್ರೈಕ್ ಮಾಡಿ ಇಲ್ಲಿ ಬಂದ ಮೇಲೆ ಅವರು ತಡರಾತ್ರಿಯಲ್ಲಿ ಅವರ ಕಾರ್ಯಕರ್ತರ ಜೊತೆ ಸಭೆಯನ್ನ ಮಾಡಿದ್ರು. ಆ ಸಭೆಯಲ್ಲಿ ಸುಮಾರು ಸುಳ್ಳು ಮಾಹಿತಿಗಳನ್ನ ಹೇಳಿದ್ದಾರೆ. ಅದರ ಪ್ರಕಾರವಾಗಿ ಆ ಸುಳ್ಳು ಮಾಹಿತಿಗಳ ಏನಿದಾವೆ ಅವುಗಳ ನಾವು ದಾಖಲಾತಿ ಸಮೇತ ಅವ್ರಿಗೆ ಹೇಳಿದೀವಿ. ಮತ್ತ ಯಾರ್ಯಾರು ನಮ್ಮ ಅಧ್ಯಕ್ಷರಿಗೆ ಕಾರ್ ಕೊಡಿಸ್ತಾ ಇದಾರೆ ಅಂತೇಳಿ ದುಡ್ಡು ಹಾಕಿದಾರೋ, ಮತ್ತ ನಾವು ಅವ್ರಿಗೆ ಟ್ರಾನ್ಸ್ಫರ್ ವಿಷಯದಲ್ಲಿ ಫೋರ್ಸ್ ಮಾಡ್ತಾ ಇದೀವಿ ಅಂತೇಳಿ ಏನ್ ಹೇಳಿದಾರ, ದಾಖಲೆ ಸಮೇತ ಹಾಗೂ ನಿಮ್ಮ ಮುಂದೆ 200 ಸಿಬ್ಬಂದಿಗಳು ದುಡ್ಡು ಹಾಕಿದಂತ ಸಿಬ್ಬಂದಿಗಳೇ ಇದಾರ. ತಾವುಗಳು ಅದನ್ನ ಪ್ರತ್ಯಕ್ಷವಾಗಿ ನೀವು ಅವ್ರನ್ನ ಕೇಳಿ ಎನ್ಕ್ವೈರಿ ಮಾಡ್ಕೋಬಹುದು, ಯಾರು ಸುಳ್ಳು ಹೇಳ್ತಾ ಇದಾರ, ಯಾರು ನಿಜ ಹೇಳ್ತಾ ಇದಾರ.
ಈಗ ಏನ್ ಕ್ರಮ ಆಗ್ಬೇಕಂತ ಹೇಳಿ ನೀವು ಆಗ್ರಹಿಸ್ತೀರಿ?
ಸರ್, ಅದನ್ನ ನೋಡ್ರಿ, FIR ಆಗಬೇಕು.
ಅಲ್ಲ, ಮಾತಾಡಿ.
FIR ಆಗಿ ಚಾರ್ಜ್ ಶೀಟ್ ಹಾಕಿ ಸರ್, ತದನಂತರ ಅದನ್ನ ಯಾವುದೇ ಅನ್ಯಾಯ ಆಗದಂಗೆ ಪಾರದರ್ಶಕತೆಯಿಂದ ಅದು ತನಿಖೆ ಆಗ್ಬೇಕು ಅನ್ನೋದು ನಮ್ದು ವಿನಂತಿ ಇದೆ ಸರ್.
CCTV footage ಒಂದು ಬೇಕಂತ.
ಮತ್ತ ಅವ್ರ ಮನೆಯಲ್ಲಿ ಅವ್ರು ಅಷ್ಟೇ, ಅವ್ರು ಏನು ಬಡದಿಲ್ಲ ಅಂತ ಕೇಸ್ ಹೇಳ್ತಾ ಇದ್ರಲ್ಲ, ಅವ್ರ ಮನೆಯಲ್ಲಿ CCTV footage ಇದೆ, ಅವರೇ ರಿಲೀಸ್ ಮಾಡ್ಲಿ ಅದನ್ನ. ನಾವೆಲ್ಲ ಅವ್ರಿಗೆ ಬೇಡ ಅಂತ ಇಲ್ಲ. ಅದು ಯಾರು ತಪ್ಪು ಮಾಡಿದಾರೆ ಅವ್ರ ಮ್ಯಾಗ ನ್ಯಾಯಯುತವಾಗಿ ಅವ್ರಿಗೆ ಮ್ಯಾಗ ಕ್ರಮ ಆಗಲೇಬೇಕು ಕಂಪಲ್ಸರಿ ಸರ್.
ಈಗ ಏನೇನು ಹೋರಾಟ ಯಾರ್ಯಾರು ಮನವಿ ಕೊಡ್ತೀರಿ ಇವತ್ತು?
ಸರ್, ಇವತ್ತು ನಾವು ನಮ್ಮ ಅಧ್ಯಕ್ಷರು ಕೊಡ್ತೀವಿ ಸರ್. ಆಮೇಲೆ ಅದೇ ರೀತಿಯಾಗಿ DC ಅವರಿಗೆ ಒಂದು ಕೊಡ್ತೀವಿ. ಆಮೇಲೆ ಮಾನ್ಯ ನಾವು SP ಸರ್ಗೆ ಒಂದು, ಆಮೇಲೆ IGP ಸರ್ಗೆ ಒಂದು ಕೊಡ್ತೀವಿ ಸರ್.
ಅಲ್ಲ, ಇಷ್ಟೆಲ್ಲ ಹಲ್ಲೆ ಆದ್ಮೇಲೂ FIR ಆಗಕ್ಕೆ ಯಾಕೆ ಲೇಟ್ ಆಯ್ತು? ಇದ್ರ ಹಿಂದೆ ರಾಜಕೀಯ ಉದ್ದೇಶ ಏನಾರ ಇದೆ ಅಂತ ಹೇಳಿ.
ರಾಜಕೀಯ ಉದ್ದೇಶ ಸರ್, ಅವ್ರ ಒತ್ತಡದಿಂದ ಅಲ್ಲಿ ಯಾವುದೇ ತರದ FIR ಮಾಡ್ಲಿಕ್ಕೆ ಕೊಡ್ಲಿಲ್ಲ ಸರ್ ಅಲ್ಲಿ. ಮತ್ತೆ ಅದೇ ರೀತಿ ಅವರು ನಿನ್ನೆ ಕೂಡ ಹೇಳಿದಾರೆ, ಅವರು FIR ಮಾಡಿಲ್ಲ, ನಾವು ಅದಕ್ಕೆ ಅವ್ರು ತಗೊಂಡಿಲ್ಲ ಅಂತ ಸರ್. ಬಟ್ ನಾವು FIR ಕೊಡಕ್ ಹೋದ್ರೆ ಅವತ್ತು ರಾತ್ರಿ ಕೂಡ ಅಥಣಿಯಲ್ಲಿ ನಾವೆಲ್ಲ ರ್ಯಾಲಿ ಮಾಡಿ ಎಲ್ಲ ಪ್ರತಿಭಟನೆ ಮಾಡ್ಕೊಂಡು ಆಮೇಲೆ ಪೊಲೀಸ್ ಹೋಗಿ ಪೊಲೀಸ್ ಅಲ್ಲಿ ಅರ್ಧ ಗಂಟೆ ಕೂತ್ಕೊಂಡು ಅವ್ರಿಗೆ ಮತ್ತೆ ಮನವಿ ಕೊಟ್ಟು ಬಂದ ನಂತರ ನಿನ್ನೆ ಬಂದ ಕೇಸ್ ಅದನ್ನ ಹೇಳಿಕೆ ತಗೊಂಡು ಹೋಗಿ ನಿನ್ನೆ FIR ಮಾಡಿದ್ದಾರೆ ಸರ್ ಸಾಯಂಕಾಲ.
ತಮ್ಮ ಹೆಸರು ಹೇಳಿ.
ಅಣ್ಣ ಅರುಣ್ ಪಾಟೀಲ್ ಅಂತ ಸರ್.